Hi everyone, welcome to our YouTube channel D N G wonder world. ಇವತ್ತಿನ ರೆಸಿಪಿ ಪನೀರ್ ಬಿರಿಯಾನಿ. ಸೊ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಇಲ್ಲಿವೆ. ಸೊ ನಾವಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀವಿ. ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪನ್ನೀರ್ ನಂದಿನಿದು ಯೂಸ್ ಮಾಡ್ತಾಯಿದ್ದೀವಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಎರಡು ಕಪ್ ಸೋನಾ ಮಸೂರಿ ರೈಸ್ಗೆ ಒಂದು ಅರ್ಧ ಕಪ್ ಅಥವಾ ಒಂದು ಕಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ಬಾಸುಮತಿ ರೈಸ್ ಯೂಸ್ ಮಾಡ್ಕೋಬೋದು. ಸೊ ಅದನ್ನು ಫಸ್ಟು ನೀಟಾಗಿ ತೊಳೆದು ಸ್ವಲ್ಪ ದಿ ಸ್ವಲ್ಪ ಹೊತ್ತು ನೆನೆಯೋಕೆ ಬಿಡೋಣ. ಅಷ್ಟರಲ್ಲಿ ನಾವು ಪನ್ನೀರ್ ಬಿರಿಯಾನಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಸೊ ಫಸ್ಟು ಪನ್ನೀರನ್ನ ಕಟ್ ಮಾಡಿಕೊಂಡು ಫೈವ್ ಹಂಡ್ರೆಡ್ ಗ್ರಾಮ್ ಪನ್ನೀರ್ ಇದು ಸಣ್ಣಗೆ ಕ್ಯೂಬ್ಸ್ ಟೈಪ್ಸ್ ಕಟ್ ಮಾಡಿಕೊಂಡು ಅದನ್ನು ಎಸ್ ಕ್ಯೂಬ್ ಟೈಪ್ಸ್ ಇದೆ ಇದು. ಸೊ ಇಷ್ಟು ಬರುತ್ತೆ ನಮಗೆ ಅರ್ಧ ಕೆ ಜಿಗೆ. ಇದಕ್ಕೆ ಸ್ವಲ್ಪ ಪ್ಯಾನಲ್ಲಿ ತುಪ್ಪ ಹಾಕಿ, ಸೊ ನಾನ್ ಸ್ಟಿಕ್ ತವದ ಮೇಲೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡಿಕೊಂಡು, ಸೊ ತುಪ್ಪದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಅದರಿಂದ ನಾನು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ನಾನ್ ಸ್ಟಿಕ್ ತವ ಯೂಸ್ ಮಾಡೋದ್ರಿಂದ ಪನ್ನೀರ್ ಕಚ್ಕೊಳ್ಳೋದಿಲ್ಲ. ಈಗ ಪನ್ನೀರ್ ಹಾಕೋಣ. ಸೊ ನೀಟಾಗಿ ಬ್ರೌನ್ ಕಲರ್ ಬರೋ ಥರ ಎರಡೂ ಕಡೆ ಎಲ್ಲ ಕಡೆ ಫ್ಲೇವರ್, ಆ ತುಪ್ಪದ ಫ್ಲೇರ್ ಫ್ಲೇವರ್ ಘಮ ಘಮ ಅನ್ನತ್ತೆ. ಸೊ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ, ಎರಡು ಕಡೆನೂ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಟೈಪ್ ಆಗಬೇಕದು, ಬ್ರೌನಿಷ್ ಆಗತ್ತೆ. ಸೊ ಒಂದು ಸಣ್ಣ ಫ್ಲೇವರಲ್ಲೇ ಮಾಡ್ಕೊಳ್ಳಿ. ಪನ್ನೀರ್ ತುಂಬ high protein, so muscle build ಆಗತ್ತೆ. ಜಿಮ್ಗೆ ಹೋಗೋರೆಲ್ಲ ಯೂಸ್ ಮಾಡ್ಬೋದು ಪನ್ನೀರನ್ನ. ನೆಕ್ಸ್ಟು ಮಸಾಲೆಗೆ ಬೇಕಾದಂಥ ಪದಾರ್ಥಗಳು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ಪುದೀನ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ರುಬ್ಕೊಳ್ಳೋದಕ್ಕೆ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಫ್ರೈಗೆ ಪಲಾವ್ ಎಲೆ, ಮಸಾಲೆ ಸಾಮಗ್ರಿಗಳು, ಈರುಳ್ಳಿ, ಟೊಮ್ಯಾಟೊ. ನೆಕ್ಸ್ಟು ಪೀಸ್ ಬಟಾಣಿ ಕೂಡ ನಾವು ಯೂಸ್ ಮಾಡ್ಬೋದು ಇದರಲ್ಲಿ. ಸೊ ಕುಕ್ಕರ್ ಇಟ್ಟು ಒಂದು ಹಂಡ್ರೆಡ್ ಎಮ್ ಎಲ್ ಎಣ್ಣೆ ಹಾಕ್ತಾಯಿದ್ದೀವಿ. ನಾವಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತಾಯಿದ್ದೀವಿ. ತೆಂಗಿನೆಣ್ಣೆ ಅಂದರೆ ತೆಂಗಿನೆಣ್ಣೆನೇ ಅಲ್ಲ, ಅದಕ್ಕೆ ಹುಚ್ಚೆಳ್ಳು, ಕಡಲೆ ಬೀಜ ಎಲ್ಲ ಸೇರಿಸಿದ್ದೀವಿ ನಾವು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಹೇಗೆ ನಾವು ಎಣ್ಣೆನ ನಾವು ತಯಾರು ಮಾಡ್ಕೋಬಹುದು ಅಂತ. ಸೊ ಎರಡು ಸ್ಪೂನ್ ತುಪ್ಪ ಹಾಕಿ, ನೆಕ್ಸ್ಟ್ ಮಸಾಲೆ ಐಟಮ್ ಎಲ್ಲ ಹಾಕಿ, ಮೀನ್ಸ್ ಪಲಾವ್ ಐಟಮ್ಸು, ಪಲಾವು, ಚಕ್ಕೆ, ಲವಂಗ, ಕಲ್ಲುಪ್ಪು, ಏಲಕ್ಕಿ ಎಲ್ಲ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಸೊ ಸೀಯುತ್ತೆ. ಸೊ ಹುಷಾರಾಗಿ ಕೈ ಆಡಿಸ್ತಾ ಇರಬೇಕು ಅದಕ್ಕೆ. ನೆಕ್ಸ್ಟು ಮರಾಠಿ ಮೊಗ್ಗು ಕೂಡ ಸೇರಿಸಿದ್ದೀವಿ. ನೆಕ್ಸ್ಟ್ ಈರುಳ್ಳಿ, ಮೂರು ದಪ್ಪ ಗಾತ್ರದ ಈರುಳ್ಳಿ ಹಚ್ಕೊಂಡಿದ್ದೀನಿ. ಸೊ ಈರುಳ್ಳಿ ಹಾಕಿ ಅದು ಗೋಲ್ಡನ್ ಬ್ರೌನಿಷ್ ಬರಬೇಕು. ಸೊ ಇಲ್ಲಿ ಎಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು ನಾವು, ಇಲ್ಲಾಂದರೆ ವಾಸನೆ ಸ್ಮೆಲ್ ಹಸಿ ಹಸಿ ವಾಸನೆ ಬರುತ್ತೆ. ಈರುಳ್ಳಿಗೆ ಸ್ವಲ್ಪ ಗ್ರೌನ್ ಬ್ರೌನ್ ಆದಮೇಲೆ ಈಗ ಅದು ಹಾಕ್ತಾ ಇರಲಿ. ನಾವು ಮಸಾಲೆಗೆ ಮಿಕ್ಸಿಗೆ ಜಾರ್ಗೆ ಹಾಕ್ಕೊಳ್ಳೋಣ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕೈದು, ಈರುಳ್ಳಿ ಒಂದು ಸಣ್ಣ ಸಣ್ಣ ಗಾತ್ರದ ಈರುಳ್ಳಿ, ಚಕ್ಕೆ ಲವಂಗ, ಏಲಕ್ಕಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟೇ ಮಸಾಲೆ, ಇನ್ನೇನು ಹಾಕೋಗಿಲ್ಲ. ಸ್ವಲ್ಪೇ ಸ್ವಲ್ಪ ನೀರು ಹಾಕಿ ಫೈನ್ ಗ್ರೈಂಡ್ ಮಾಡ್ಕೊಳ್ಳಿ, ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ ಅದನ್ನು. ಸೊ ಪೇಸ್ಟ್ ಆದಮೇಲೆ ಈರುಳ್ಳಿ ಇವಾಗ ಬ್ರೌನಿಷ್ ಆಯಿತಾ ಅಂತ ನೋಡೋಣ. ಎಸ್, ಸ್ವಲ್ಪ ಆಗಿದೆ. ಈಗ ಅದಕ್ಕೆ ಬ್ರೌನಿಷ್ ಆಯಿತು. ಈಗ ನಾನು ಸ್ವಲ್ಪ ಬಟಾಣಿ ಹಾಕ್ತಾಯಿದ್ದೀನಿ. ಸೊ ಬಟಾಣಿಲಿ ಮೊಳಕೆ ಬಂದಿದೆ. ಯಾವುದೇ ಕಾಳನ್ನು ಸ್ವಲ್ಪ ಮೊಳಕೆ ಬರೆಸಿ ತಿಂದರೆ it is very rich proteins ಇರುತ್ತೆ ಅದರಲ್ಲಿ. ಸೊ ಬಟಾಣಿ ನಾನು ಮೊಳಕೆ ಬರೆಸಿ ಹಾಕ್ತಾಯಿದ್ದೀನಿ, ಹಸಿ ಬಟಾಣಿ ಇದು. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಸಿ ಬಟಾಣಿ ಆದಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅದನ್ನು. ನೆಕ್ಸ್ಟು ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ಸಣ್ಣಗೆ ಹೆಚ್ಚಿರ್ತಕ್ಕಂಥ ಮೂರು ಟೊಮೆಟೊ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಅದ್ರ ಜೊತೆಗೆ ಸೇರಿಸಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ ಟೊಮೆಟೊನ. ನೆಕ್ಸ್ಟು ಸೊ ಅದು ನೀಟಾಗಿ ಫ್ರೈ ಆಗ್ತದೆ. ನಾನು ಅಳತೆ ತಕ್ಕಷ್ಟು ಉಪ್ಪು, ಮೀನ್ಸ್ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕಿ. ಯಾಕೆ ಟೊಮೆಟೊ ಆದಮೇಲೆ ನಾವು ಕಲ್ಲುಪ್ಪು ಹಾಕಬೇಕು ಅಂದರೆ ಸ್ಮ್ಯಾಶ್ ಆಗುತ್ತೆ ನೀಟಾಗಿ, ಬೇಗ ಬೇಯುತ್ತೆ ಟೊಮೆಟೊ. ಅದಾದಮೇಲೆ ಸ್ವಲ್ಪ ಅರಿಶಿನ, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಎಲ್ಲ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಎಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಾದಮೇಲೆ ಸ್ವಲ್ಪ ಅದು ಸ್ಮ್ಯಾಶ್ ಆಗುತ್ತೆ ನೀಟಾಗಿ, ಟೊಮೆಟೊ ನೀಟಾಗಿ ಫ್ರೈ ಆಗಬೇಕು. ಅದಾದಮೇಲೆ ನಾನು ರುಬ್ಬಿರ್ತಕ್ಕಂಥ ಮಸಾಲೆ ಹಾಕ್ತಾಯಿದ್ದೀನಿ. ಸೊ ಅದು ಎಣ್ಣೆ ಬಿಟ್ಕೋಬೇಕು, ಮಸಾಲೆ ನೀಟಾಗಿ ಫ್ರೈ ಆಗಬೇಕು. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೀಟಾಗಿ ಬೇಯಿಸಿ ಮಸಾಲೆನ, ಹಸಿ ವಾಸನೆ ಹೋಗಬೇಕು ಮಸಾಲೆದು. ಸೊ ಅದು ನೀಟಾಗಿ ಕುದೀತಾ ಇದೆ, ಎಣ್ಣೆ ಬಿಟ್ಟಿದೆ. ಈಗ ನೋಡಿ ಹೇಗೆ ಎಣ್ಣೆ ಬಿಡ್ತಾ ಇದೆ ಅಂತ ಅದ್ರದ್ದು. ಸೊ ಈ ಥರ ಆದಾಗ ಹಸಿ ವಾಸನೆ ಇರಲ್ಲ, ನೀಟಾಗಿ ಫ್ರೈ ಆಗಿರುತ್ತೆ.
ಪನ್ನೀರ್ ಹಾಕ್ತಾಯಿದ್ದೀನಿ ಈಗ. ಸೊ ಫ್ರೈ ಮಾಡಿರ್ತಕ್ಕಂಥ ಪನ್ನೀರನ್ನ ನಾನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಬ್ರೌನಿಶ್ ಆಗಿ ಎಷ್ಟು ಚೆನ್ನಾಗಾಗಿದೆ ಪನ್ನೀರು. ಹಾಗೇನೂ ತಿನ್ಬೋದು, ಇದಕ್ಕೆ ಸ್ವಲ್ಪ ಪೆಪ್ಪರು ಸಾಲ್ಟ್ ಹಾಕ್ಕೊಂಡು ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಪಾಗೂ ಕೊಡ್ಬೋದು ನಾವು ಪನ್ನೀರನ್ನ. ತುಂಬ ಒಳ್ಳೆಯದು ಪನ್ನೀರ್, ಎಲ್ಲರೂ ಯೂಸ್ ಮಾಡಿ. ನಾನ್ ವೆಜಿಟೇರಿಯನ್ಸ್ ಅಂತೂ ತುಂಬ ಯೂಸ್ ಮಾಡಿ ಇದನ್ನು. ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ ಪನ್ನೀರಲ್ಲಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಪನ್ನೀರ್ ಹಾಕಿದ್ಮೇಲೆ. ಆಮೇಲೆ ನಾನಿಲ್ಲಿ ಸ್ವಲ್ಪ ಮೊಸರು ಯೂಸ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಮೊಸರು ಯೂಸ್ ಮಾಡಿ, ಒಂದು ಅರ್ಧ ಬಟ್ಲು ಮೊಸರು ಯೂಸ್ ಮಾಡಿ. ಸೊ ಅದು ಬಿರಿಯಾನಿ ಫ್ಲೇವರ್ ಬರುತ್ತೆ ಮೊಸರು. ಈ ಮಸಾಲೆ ನಾನು ಏನೇನು ಹಾಕ್ಕೊಂಡಿದ್ದೀನಿ ಆ ಮಸಾಲೆಯನ್ನು ಬಿರಿಯಾನಿ ಫ್ಲೇವರ್ ಬರುತ್ತೆ. ಒಂದು ಹಾಫ್ ಟೇಬಲ್ ಸ್ಪೂನ್ ಧನಿಯಾ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ, ಧನಿಯಾ ಪೌಡ್ರ್ ಯೂಸ್ ಮಾಡ್ಕೊಳ್ಳಿ. ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ ನಾನಲ್ಲಿ. ಸೊ ಗರಂ ಮಸಾಲ ಯೂಸ್ ಮಾಡ್ಕೊಳ್ಳಿ ಅರ್ಧ ಟೇಬಲ್ ಸ್ಪೂನ್. ಸೊ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಬಿರಿಯಾನಿ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅರ್ಧ ಟೇಬಲ್ ಸ್ಪೂನ್ ಬಿರಿಯಾನಿ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಎಲ್ಲ ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಅರ್ಧ ಹೋಳು ಲೆಮನ್ ಯೂಸ್ ಮಾಡ್ತೀನಿ ಇಲ್ಲಿ. ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಆದಮೇಲೆ ನೀಟಾಗೆಲ್ಲ ಮಿಕ್ಸ್ ಆಗಲಿ, ಚೆನ್ನಾಗಿ ಬೇಯಲಿ ಅದು. ಅದರಲ್ಲಿ ನೀಟಾಗಿ ಬೆಂದ ಮೇಲೆ ನಾನು ನಿಂಬೆಹಣ್ಣು ಅರ್ಧ ಹೋಳು ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ ಇಲ್ಲಿ. ಕಸೂರಿ ಮೇಥಿ ನಿಮಗೆ ಮೆಂತ್ಯ ಸೊಪ್ಪು ಇದ್ದರೆ ನೀವು ಈ ಮೆಂತ್ಯ ಸೊಪ್ಪು ಡೈರೆಕ್ಟಾಗಿ ಹಾಕ್ಕೋಬೋದು. ಸೊ ಮೆಂತ್ಯ ಸೊಪ್ಪು ಬದಲು ನಾನು ಕಸೂರಿ ಮೇಥಿ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಒಣಗಿರೋ ಮೆಂತ್ಯ ಸೊಪ್ಪು ಯೂಸ್ ಮಾಡ್ತಾ ಇರೋದು. ನೆಕ್ಸ್ಟ್ ಲಾಸ್ಟಿಗೆ ನಾನು ನಿಂಬೆಹಣ್ಣು ನಿಂಬೆಹಣ್ಣು ಜ್ಯೂಸ್ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ರಸ ಒಂದು ಅರ್ಧ ಹೋಳು ಹಾಕ್ತಾಯಿದ್ದೀನಿ. ನಿಮ್ಮ ಇಷ್ಟ, ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ನೀವು. ಟೊಮೆಟೊ ಹಾಕಿದ್ದೀನಿ, ಸೊ ಅದಕ್ಕೋಸ್ಕರ ನಿಂಬೆಹಣ್ಣು ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಅದಾದಮೇಲೆ ನೆನೆಸಿರೋ ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಅಕ್ಕಿ ನೆಂದಿರುತ್ತೆ. ನೆಂದಿರೋ ಅಕ್ಕಿನ ಅಕ್ಕಿ ಹಾಕ್ತಾಯಿದ್ದೀನಿ ಆ ಮಸಾಲೆಗೆಲ್ಲ ನೀಟಾಗಿ ಅದು ಬೆಂದಿದೆ, ಅಕ್ಕಿ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಎರಡು ಗ್ಲಾಸ್ ಸೋನಾ ಮಸೂರಿ ರೈಸು, ಅರ್ಧ ಕಪ್ಪು ಬಾಸುಮತಿ ರೈಸ್ ಯೂಸ್ ಮಾಡ್ತಾಯಿದ್ದೀನಿ ಫ್ಲೇವರ್ಗೆ.
ಅಷ್ಟಕ್ಕೆ ನೀವು ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಅಳತೆ ಹಂಗೆ ನೀರು ಯೂಸ್ ಮಾಡಬೇಕು. ಸೊ ವಿಜಿಲ್ ಬರೆಸ್ಬೇಕು ಅಂದರೆ, ವಿಜಿಲ್ ಬೇಡ ಅಂದರೆ ಇನ್ನೊಂದು ಗ್ಲಾಸ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಯಾಕಂದರೆ ನಾನಿಲ್ಲಿ ದಮ್ ಕಡಿಸ್ತೀನಿ, ನಾನು ವಿಜಿಲ್ ಬರ್ಸೋದಿಲ್ಲ. ಸೊ ನಾನು ಒಂದು ಗ್ಲಾಸ್ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಯೂಸ್ ಮಾಡಿರೋದು ಸೇಮ್ ಗ್ಲಾಸ್, ನಾನು ಯಾವುದ್ರಲ್ಲಿ ನೀರು ತೊಗೊ ಅಕ್ಕಿ ತೊಗೊಂಡಿದ್ದೀನೋ ಆ ಸೇಮ್ ಗ್ಲಾಸಲ್ಲಿ ನೀರು ತೊಗೊಂಡಿದ್ದೀನಿ. ಸೊ ಆರು ಗ್ಲಾಸ್ ನೀರು ಹಾಕಿದ್ದೀನಿ. ನೆಕ್ಸ್ಟ್ ಅದು ನೀಟಾಗಿ ನೀರೆಲ್ಲ ಇಂಗಬೇಕು, ಅಕ್ಕಿ ಸ್ವಲ್ಪ ಕಂಪ್ಲೀಟಾಗಿ ಎಲ್ಲ ನೀಟಾಗಿ ಬೇಯಬೇಕು. ಸೊ ನಾನು ತಂದೂರಿ ತಂದೂರಿ ಸ್ಟೈಲಲ್ಲಿ ಮಾಡೋಣ ಅನ್ನೋದಕ್ಕೋಸ್ಕರ ಕೆಂಡ ಕಾಯಿಸ್ಕೊತಾ ಇದ್ದೀನಿ. ಇಲ್ಲಿ ಚಾರ್ಕೋಲ್ ಕೆಂಡ ಕಾಯಿಸ್ಕೊತಾ ಇದ್ದೀನಿ. ಅದನ್ನು ಒಂದು ಬಟ್ಲಿಟ್ಬಿಟ್ಟು ದಮ್ ಕಟ್ಸೋದಕ್ಕೆ ಎಲ್ಲ ನೀಟಾಗಿ ಆದಮೇಲೆ ಒಂದೇ ಒಂದು ಸ್ಪೂನು ತುಪ್ಪ ಹಾಕ್ತೀನಿ. ಎಷ್ಟು ಹೊಗೆ ಬರುತ್ತೆ ನೋಡಿ, ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಟ್ಬಿಡಬೇಕು.
ಹ್ಮ್ ಬರೀ ಅವರೆಕಾಳೆ ಹಾಕೋರು ನೋಡು, ಕಡಲೆಕಾಳೆ ಹಾಕಿಲ್ಲ.
ಅದು ನೀಟಾಗಿ ಎಲ್ಲ ದಮ್ ಕಟ್ಟುತ್ತೆ ಒಳಗಡೆನೆ. ಸೊ ಕುಕ್ಕರಲ್ಲಿ ನಾನು ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ, ನೀವು ಬೇಕಾದ್ರೆ ಪಾತ್ರೆಯಲ್ಲಿ ಯೂಸ್ ಮಾಡ್ಬೋದು. ನೋಡಿ ಈಗ ರೆಡಿ ಇದೆ ತಂದೂರಿ ಬಿರಿಯಾನಿ ರೆಡಿ ಇದೆ. ತುಂಬ ರುಚಿಯಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ನಮ್ಮ ವಿಡಿಯೋನ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.